ಶತ್ರುಘ್ನಾನೋ ನೀನು?
ನಾನೇ ಹೌದಂತಾದ್ರೆ ಏನು?
ಮಾತುಂಟು, ನಿದ್ರದ ಕುಲಕೀರ್ತಿ ನೇತ್ರ ನೀನಪ್ಪೆಯು ಮಿತ್ರನಾಗುವೆ ಎಂದು ಮಾಡುವಂತ ಸತ್ಕಾರ್ಯ ಎನ್ನುವುದು ಸುಸಾಂಗವಾಗಿ ನೆರವೇರುವಲ್ಲಿ ಸಂಕಲ್ಪಬದ್ಧರಾಗಿ ನೀವು ಬಂದದ್ದೇ ಹೌದು ಅಂತಾದರೆ ಅವನನ್ನು ಕಟ್ಟುವುದರ ತನ್ಮೂಲಕವಾಗಿ ವಿಘ್ನವನ್ನು ನಿಮ್ಮ ಕಾಲಬುಡದಲ್ಲಿ ಬಂಧಿಸಿಕೊಂಡಿದ್ದೀರಿ.
ಆ ಆಹಾ ಆ ಹ್ಮ್ ಆ ಆ
ಒಳ್ಳೆಯ ಮಾತಿನಿಂದ ಅವನನ್ನು ಬಿಟ್ಟರೆ ಅಂತಾದ್ರೆ ನಿಮ್ಮ ಯಾಗ ನಡೆಯುವುದಕ್ಕೆ ಅನುಕೂಲಕರನಾಗ್ತೇನೆ.
ಆ ಶತ್ರುಘ್ನ ಒಬ್ಬ ಸಾಮಾನ್ಯ ಅಂತ ಆರಿಸಿಕೊಳ್ಳಬೇಡ.
ಏನು ಸಾಮಾನ್ಯ?
ಅವನೀಷ್ಟನಲ್ಲ ನಾನು.
ಹ್ಮ್
ಗೆದ್ದಿರುವಂತವ ಶತ್ರುಘ್ನ.
ಆ ಏನು?
ಹೆಚ್ಚಾಕೆ ಮಧುವನವನ್ನ ಆಳ್ತಿರುವಂತ ಮಧುದಾನವನ ಮಗ ಲವಣಾಸುರ ಲೋಕ ಕಂಟಕನಾಗಿ ಮೆರೀತಾ ಇದ್ದವ.
ಹ್ಮ್ ಆ
ಅಂತವನ್ನೇ ಕೊಂದು ಲವಣಾರಿ ಅನ್ನುವ ಬಿರುದಿಗೆ ಪಾತ್ರನಾದವನು ಈ ಶತ್ರುಘ್ನ.
ಏನು ಪ್ರಸಂಗ ನಮಗ್ ಗೊತ್ತಿಲ್ಲ ಅಂತ ಹೇಳುತ್ತಾರೆ, ಅರ್ಥ ಆಗಿದೆ.
ಏನ್ ಗೊತ್ತುಂಟಪ್ಪ? ಶತ್ರುಘ್ನ ಒಬ್ಬ ಸಾಮಾನ್ಯ ಅಂತ ಆರಿಸಿಕೊಳ್ಳಬೇಡ.
ಏನು ಸಾಮಾನ್ಯ?
ಅವನೀಷ್ಟನಲ್ಲ ನಾನು.
ಹ್ಮ್
ಗೆದ್ದಿರುವಂತವ ಶತ್ರುಘ್ನ.
ಆ ಏನು?
ಹೆಚ್ಚಾಕೆ ಮಧುವನವನ್ನ ಆಳ್ತಿರುವಂತ ಮಧುದಾನವನ ಮಗ ಲವಣಾಸುರ ಲೋಕ ಕಂಟಕನಾಗಿ ಮೆರೀತಾ ಇದ್ದವ.
ಹ್ಮ್ ಆ
ಅಂತವನ್ನೇ ಕೊಂದು ಲವಣಾರಿ ಅನ್ನುವ ಬಿರುದಿಗೆ ಪಾತ್ರನಾದವನು ಈ ಶತ್ರುಘ್ನ.
ಏನು ಪ್ರಸಂಗ ನಮಗ್ ಗೊತ್ತಿಲ್ಲ ಅಂತ ಹೇಳುತ್ತಾರೆ, ಅರ್ಥ ಆಗಿದೆ.
ಏನ್ ಗೊತ್ತುಂಟಪ್ಪ? ಶತ್ರುಘ್ನ.
ಬಡಗು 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 ಜಯಿಸಿದೇನೆಂಬ ನೆನಗೊಪ್ಪಿನಿಂದ, ನೆನಗೊಪ್ಪಿನಿಂದ ನೀನು. ಜಯಿಸಿದೇನೆಂಬ ಜಯಿಸಿದೇನೆಂಬ ನೆನಗೊಪ್ಪಿನಿಂದ, ನೆನಗೊಪ್ಪಿನಿಂದ, ನೆನಗೊಪ್ಪಿನಿಂದ ನೀನು.
ಮಣಿಯದೆ ಕುಶನುಳು ಮಣಿಯದೆ ಕುಶನೋಳು ಮಣಿಯದೆ ಕುಶನೋಳು ಸೆಣಸಲು ಸೆಣಸಲಿ ಭೂಮಿಯ ಋಣ ತೀರಿತೆಂಬೆ ನಾನು.
ನೀ ಮಣಿಯದೆ
ಕುಶನೋಳು ಮಣಿಯದೆ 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 ಕುಶಗಳು ಸೆಣಸಲು ಸೆಣಸಲು ಸೆಣಸಲಿ ಭೂಮಿಯ ಋಣ ತೀರಿತೆಂಬೆ ನಾನು, ಭೂಮಿಯ ಋಣ ತೀರಿತೆಂಬೆ ನಾನು. ಮಣಿಯದೆ ಕುಶಗಳು ಸೆಣಸಲಿ ಭೂಮಿಯ ಋಣ ತೀರಿತೆಂಬೆ ನಾನು, ಭೂಮಿಯ ಋಣ ತೀರಿತೆಂಬೆ ನಾನು. ಆ ಮಣಿಯದೆ ಕುಶಗಳು ಸೆಣಸಲು ಸೆಣಸಲಿ ಭೂಮಿಯ ಋಣ ತೀರಿತೆಂಬೆ ನಾನು,
ಭೂಮಿಯ
ಋಣ ತೀರಿತೆಂಬೆ ನಾನು, ಭೂಮಿಯ ಋಣ ತೀರಿತೆಂಬೆ ಋಣ ತೀರಿತೆಂಬೆ ನಾನು. ಆ ಆ ಆ ಆ
ನೀ
ಮಣಿಯದೆ ಕುಶಗಳು ಸೆಣಸಲಿ ಭೂಮಿಯ ಋಣ ತೀರಿತೆಂಬೆ ನಾನು,
ಈ ಭೂಮಿಯ
ಋಣ ತೀರಿತೆಂಬೆ ಋಣ ತೀರಿತೆಂಬೆ ಋಣ ತೀರಿತೆಂಬೆ ನಾನು. ಆ ಆ ಬಡಗೂನ ಜಯಿಸಿದೆನೆಂಬ ವೀರ ನೀನು.
ಅಯ್ಯೋ ವೀರ,
ಅವನೀಶರೆಲ್ಲರನ್ನು ಗೆದ್ದವನು ಈ ಶತ್ರುಘ್ನ.
ಯಾರು ಎತ್ತ ಎನ್ನುವ ಹಾಗೆ ನಮಗೂ ಗೊತ್ತುಂಟು.
ಹೌದಾ?
ಹೌದಪ್ಪ. ಮಧುದಾನವ ಹರದ ಕುರಿತಾಗಿ ತಪಸ್ಸನ್ನಾಚರಿಸಿ ಅಜಯತ್ವ ಬೇಕೆನ್ನುವ ಹಾಗೆ ಬೇಡಿಕೊಂಡು ಶೂಲವನ್ನು ಅವನ ಪಾಲಿಗೆ ಕರುಣಿಸಿದವ ಪರಶಿವ.
ಹ್ಮ್ ಹಾ ಹ್ಮ್ ಹೌದು.
ವಂಶಗಳು ಉರುಳಬೇಕು ಅಂತಾದ್ರೆ ಹಿಂದಿನ ತಲೆಮಾರುಗಳು ಸಾಯಬೇಕು.
ಹಾ ಹ್ಮ್ ಹಾ ಹ್ಮ್ ಹಾ ಹಾ ಹೌದು.
ಹಾಗೆ ಕಾಲಕ್ಕನುಗುಣವಾಗಿ ಮಧುದಾನವ ಸತ್ತಾನಂತರದಲ್ಲಿ ಅವನ ಮಗ ಲವಣಾಸುರ ಆ ಶೂಲವನ್ನು ಧರಿಸಿದ.
ಹ್ಮ್
ವಂಶ ಪಾರಂಪರ್ಯವಾಗಿ ಬಂದಿರುವಂತಹ ಶೂಲವನ್ನು ಧರಿಸಿ ತನ್ನ ಸ್ವಾರ್ಥ ಕಾರ್ಯಕ್ಕಾಗಿ ಮನವನ್ನು ಮಾಡಿದ.
ಹ್ಮ್ ಹಾ ಹಾ ಹ್ಮ್ ಹಾ ಹ್ಮ್ ಯಾಕೆ?
ಆ ಕ್ಷಣಕ್ಕೆ ಅನೇಕ ಭೂಪಾಲರು ಬಂದರು, ನಿನ್ನಲ್ಲಿ ದೂರನ್ನು ಕೊಟ್ಟರು. ಎತ್ತಿಕೊಳ್ತೇನೆ. ಯಾಕೆ ಅಂಥ ವರಬಲ ಅವನಲ್ಲಿದ್ರು ಅವನನ್ನ ಎದುರಿಸುವುದಕ್ಕೆ ಪ್ರತಿಸ್ಪರ್ಧಿಯಾಗಿ ನೀನಲ್ಲಿಗೆ ಹೋದೆಲ್ಲ, ಅದು ಸಾಹಸ.
ಹಾ ಹ್ಮ್ ಹಾ ಹೌದು. ಹಾ ಹಾ ಹೌದು.
ಆದ್ರೆ ಅವನು ಕೊಂದೆ ಅಂದ್ಯಲ್ಲ, ಅದು ಸುಳ್ಳೆ.
ಯಾಕೆ?
ಅಂತ ನನಗೆ ಗೊತ್ತು.
ಹೇಳು.
ಅವನ ಕೈಯಲ್ಲಿರುವಂತಹ ಶೂಲ ಅವನ ಕೈಯಲ್ಲಿ ಉಂಟು ಅಂತಾದ್ರೆ ಅವನಿಗೆ ಸೋಲಿಲ್ಲ, ಸಾವಿಲ್ಲ.
ಹ್ಮ್ ಓಹೋ ಹಾ
ಹೀಗೆ ಅವನಿಗೆ ತಿಳಿಯದೇ ಇದ್ದ ಹಾಗೆ ಸೇನಾಬಲವನ್ನು ಒಡಗೂಡಿಕೊಂಡು ಲವಣಾಸುರನಿದ್ದಲ್ಲಿಗೆ ಹೋದೆ.
ಹಾ ಹ್ಮ್ ಹಾ
ಆವತ್ತಿನ ದಿವಸ ಅವ ಅರೆ ಪ್ರಜ್ಞಾವಸ್ಥೆ.
ಹಾ ಹಾ ಹಾ
ಆ ಕಡೆ ಸಂಪೂರ್ಣ ನಿದ್ದೆಯೂ ಅಲ್ಲ, ಈ ಕಡೆ ಸಂಪೂರ್ಣ ಎಚ್ಚರವೂ ಅಲ್ಲ, ಸುಷುಪ್ತಿಯಲ್ಲಿ ಇರುವುದೂ ಅಲ್ಲ.
ಹಾ
ಅವ ಒಟ್ಟಾರೆ ತಿರುಗಾಡ್ತಾ ಇರುವ ಸಂದರ್ಭ ಅವನ ಬಳಿಗೆ ಬಾರದೇ ಇರುವ ಹಾಗೆ ಅವನ ಕಣ್ಣೆದುರಿಗೆ ಹೋಗಿ ನಿಂತೆ.
ಹಾ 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 ಹ್ಮ್
ಒಮ್ಮೆಲೆ ಎಚ್ಚರಗೊಂಡ. ನಿನ್ನನ್ನ ಕೊಲ್ಲುವುದಕ್ಕಾಗಿ ಮನೆ ಮಾಡಿದಾಗ ಅವನ ಮಡದಿ ಆ ಶೂಲವನ್ನು ಅವನ ಕೈಗೆ ಎಸೆದ್ಲು.
ಹ್ಮ್ ಹ್ಮ್ ಹ್ಮ್
ಅವನ ಕೈ ಸೇರುವುದರೊಳಗಾಗಿ ಆ ಶೂಲವನ್ನ ಕಸಿದು ಅವನ ಕೊರಳಿಗೆ ಇರಿದೆ.
ಹ್ಮ್ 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 ಏನು?
ಇಲ್ಲಿ ಆದ ಪ್ರಕರಣ ಏನು? ವರವೇ ಶಾಪವಾಗಿ ಪರಿಣಮಿಸಿತು ಬಿಟ್ರೆ ನೆಪಕ್ಕೆ ನೀನಾಗಿ ಹೋದೆ.
ಆ ಆಹಾ
ನಿನ್ನ ಸ್ಥಳದಲ್ಲಿ ಯಾರಿದ್ರೂ ಅವನಿಗೆ ಆವತ್ತು ಸೋಲಾಗ್ತಾ ಇತ್ತು, ಸಾವಾಗ್ತಾ ಇತ್ತು.
ಓಹೋ ಹ
ಬಿಡು, ನೀನು ಗೆದ್ದದ್ದೆ ಅಂತವರನ್ನ ಅನ್ನೋದು ನನಗೆ ಅರ್ಥ ಆಗಿದೆ.
ಹ್ಮ್ ಆಹಾ ಓಹೋ
ಬಡಗುಂದ್ರಪಾಲರು, ಶಕ್ತಿ ಇಲ್ಲದೆ ಹೋದವರು, ನಿನ್ನೆದುರಿಗೆ ಶಕ್ತಿ ಸಾಕಾಗದೆ ಹೋದಂತವರನ್ನ ಗೆದ್ದೆ.
ಆಹಾ ಹ್ಮ್
ಏಯ್, ನನ್ನಂತವರು ನಿನಗೆ ಪ್ರತಿಸ್ಪರ್ಧಿಯಾಗಿ ಬರಲಿಲ್ಲ.
ಆಹಾ
ಅದಕ್ಕಾಗಿ ನೀನು ಇವತ್ತಿಗೂ ಶತ್ರುಘ್ನಾಗಿಯೇ ಉಳಿದೆ.
ಹ್ಮ್ ಹ್ಮ್
ಶತ್ರುಗಳ ಪಾಲಿಗೆ ವಿಘ್ನದಾಯಕರಾದಂತ ನಿನ್ನ ಪಾಲಿಗೆ ವಿಘ್ನವನ್ನು ಕೊಡುವುದಕ್ಕಾಗಿ ಬಂದವನವರು.
ಹ್ಮ್ ಹ್ಮ್ ಆ ಆಹಾ ಹ್ಮ್ ಆ
ಕೇಳು, ಮಣಿಯತೆ ಕುಶನೋಳು ನನ್ನ ಕಾಲಿಗೆ ಬೀಳುವಂತೂ ಅಲ್ಲ. ವಯಸ್ಸಿನಲ್ಲಿ ನನಗಿಂತ ಹಿರಿಯ ನೀನು, ಸಂಸ್ಕಾರ ನಮಗೂ ಉಂಟು. ನಮ್ಮಲ್ಲಿ ಸ್ನೇಹಹಸ್ತವನ್ನ ಯಾಚಿಸಿದೆ ಅಂತಾದ್ರೆ ಈ ಭೂಮಿಯಲ್ಲಿ ಬದುಕುವುದಕ್ಕೆ ನಿನಗೆ ಋಣ ಇಲ್ಲ.
ಆದರೆ ಹ್ಮ್
ಈ ಭೂಮಿಯ ಋಣವನ್ನ ತೀರಿಸಿ ಬಿಡ್ತೇನೆ.
ಮೊದಲು ಬಂದು ಮೊದಲು ಬಂದು ಅಶ್ವಗಟ್ಟಿ ಹಣದಲ್ಲಿ ಬಿದ್ದನೆಂದು, ಅಶ್ವಗಟ್ಟಿ ಹಣದಲ್ಲಿ ಬಿದ್ದನೆಂದು ಮದವಿನ ರಣಗಳಲ್ಲಿ ಕರೆದರು ಅದರಂತೆ ನಡೆದನು.
ಮೊದಲೋರ್ವ ತರಳ ಬಂದು ಹೀಗೆ ಆಡಿದ ಪರಿಣಾಮ ಅವನ ಜೊತೆಗೆ ನೀನು ಹೋಗ್ತೀಯ.
ಆ ಯಾಕೆ?
ರಾಮ ರಾಮ ರಾಮ.
ಪ್ರೀತಿಯ ತಮ್ಮನನ್ನ ಮನ್ನಿಸಬೇಕಣ್ಣ.
ಅವಸರವೇ ಅವಘಡಕ್ಕೆ ಕಾರಣ ಅಂತ ಹೇಳಿದ್ರು.
ಹ್ಮ್.
ಶತ್ರುಘ್ನನ್ನ ಬಡಿಯುತ್ತಿರುವಾಗ ಕೈಯಲ್ಲಿರುವಂತ ಬಾಣಗಳು ಒಂದೊಂದೊಂದೊಂದಾಗ ಆ ಕಡೆ ಈ ಕಡೆ ಓಡಾಡ್ತಾ ಉಂಟು.
ಹ.
ಯಾಕೆ ಹೇಳು?
ಯಾಕಣ್ಣ?
ಮೊದಲು ನಿನ್ನನ್ನು ಬಿಡಿಸ್ಬೇಕಿತ್ತು ನಾನು.
ಹಾ ಹ.
ಅವಸರ ಹೆಚ್ಚಾಯಿತು.
ಹ್ಮ್.
ತಮ್ಮ, ಯಾವುದೇ ಕ್ಷೇತ್ರಕ್ಕೆ ಹೋಗ್ಬೇಕಿದ್ರೆ ನಾವು ಆಲೋಚನೆ ಮಾಡಬೇಕಾದದ್ದು ಏನು ಗೊತ್ತಾ?
ಅಣ್ಣ. ಹ್ಮ್.
ನಮ್ಮ ಸುತ್ತಮುತ್ತ ಇರುವವರು ಯಾರು, ನಮಗೆ ಅನುಕೂಲಕರರಾದವರು ಯಾರು, ಇದನ್ನು ನೋಡಿ ಯಾವತ್ತು ವ್ಯವಹರಿಸಬೇಕು.
ಹ. ಹ್ಮ್. ಹೌದಾ?
ಇವತ್ತಿನ ದಿವಸ ನೀನು ಮಾಡಿದ್ದು ಏನಾಗಿ ಹೋಯಿತು?
ಹ.
ಒಬ್ಬಂಟಿಗನಾಗಿ ಎಲ್ಲವನ್ನ ಸಾಧಿಸ್ತೇನೆ ಎನ್ನುವ ಛಲದಲ್ಲಿ ಹೋದೆ.
ಹ್ಮ್.
ಛಲ ಇರಬಾರದು ಅಂತಲ್ಲ, ಛಲವನ್ನ ಪೂರ್ಣಗೊಳಿಸಿಕೊಳ್ಳುವಲ್ಲಿ ನಮಗೆ ಸ್ಫೂರ್ತಿದಾಯಕರಾಗಿ, ನಮಗೆ ಪ್ರೋತ್ಸಾಹದಾಯಕರಾಗಿ ಯಾರಿರ್ತಾರೆ ಎನ್ನುವುದನ್ನು ನೋಡ್ಕೊಳ್ಬೇಕು.
ಆಹ. ಹ್ಮ್. ಹ. ಹ್ಮ್. ಹ.
ನೀನು ಇವತ್ತಿ ಎಡವಿದೆ ಅಂತ ನೀನು ತಲೆಬಿಸಿ ಮಾಡುವುದು ಬೇಡ.
ಹ್ಮ್ ಹ್ಮ್.
ಇನ್ನು ನೀನು ಎಡವದೆ ಇದ್ದ ಹಾಗೆ ನೋಡಿಕೊಳ್ಳುವುದಕ್ಕೆ ನಾವೆಲ್ಲ ಇದ್ದೇವೆ.
ಹ. ಅದೇ ಧೈರ್ಯ ಉಂಟಣ್ಣ.
ಯೋಚನೆ ಮಾಡುವುದು ಬೇಡ.
ಈಗ ನನಗೆ ಅರ್ಥ ಆಯ್ತು ನಮ್ಮವರು ಯಾರು ಎಂದು.
ಯಾವಾಗ ಹಾಗೆ ಕೆಟ್ಟ ಮೇಲೆ ಬುದ್ಧಿ ಬರುವುದು ಅಂತ ಅಲ್ವಾ?
ಹ. ಗೊತ್ತಾದ ಮೇಲೆ ಗೊತ್ತಾಗೋದು, ಈಗ ಗೊತ್ತಾಯ್ತು.
ಆದ್ರೂ ಒಂದು ಭರವಸೆ, ಒಂದು ಸಮಾಧಾನ.
ಹ. ಹ.
ಗೊತ್ತಾದ್ಮೇಲೆ ಆದ್ರೂ ಗೊತ್ತಾಗಿ ತಿದ್ದುಕೊಳ್ಳುವ ಮನಸ್ಥಿತಿ ಉಂಟಲ್ಲ.
ನೀವೆಲ್ಲ ತಿದ್ದುತ್ತೀರಿ ಅಂತ ಆದ್ರೆ ಖಂಡಿತವಾಗಿ ತಿದ್ಕೊಳ್ತೇನೆ.
ಒಬ್ಬ ತಿದ್ಲಿಕ್ಕೆ ಆಗುದಿಲ್ಲ.
ಹಾ.
ಎಲ್ಲವರು ಸೇರಿದ್ರೆ ಒಂದು ಮುಷ್ಟಿ, ಎಲ್ಲ ಐದು ಬೆರಳು ಸೇರಿದ್ರೆ ಒಂದು ಮುಷ್ಟಿ, ಎಲ್ಲವರು ಸೇರಿದ್ರೆ ಒಂದು ಸಮಷ್ಟಿ.
ಹೌದು. ಹಾ.
ಆ ಸಮಷ್ಟಿಯೊಳಗೆ ನೀನು ಒಬ್ಬ ಅಂತ ತಿಳ್ಕೊಂಡೇ ನಾವು ಮುನ್ನಡೆಸ್ತೇವೆ.
ಆಗಲಿ ಅಣ್ಣ.
ನಮ್ಮ ನಿರೀಕ್ಷೆಯನ್ನು ಈಗ ದೀಕ್ಷಾಬದ್ಧರಾಗಿ ಕುಳಿತುಕೊಂಡಿರುವಂತಹ ರಾಮಚಂದ್ರ ಯಾವಾಗ ಎಷ್ಟೊತ್ತಿಗೆ ಬರ್ತಾನೆ ನಿರೀಕ್ಷೆಯಲ್ಲಿರುವವರು ನಾವು.
ಹಾ. ಹಾ. ಹ್ಮ್.
ಆ ರಾಮಚಂದ್ರ ಇವತ್ತು ಬರಲಿ, ವ್ಯವಸ್ಥಿತವಾದಂತಹ ಸ್ಥಾನದಲ್ಲಿದ್ದವ ಇವತ್ತಿಗೆ ಇಲ್ಲಿಗೆ ಬರಬೇಕು.
ಹಾ. ಹಾ.
ಅವನ ಎದುರಿನಲ್ಲಿ ನಾವು ಎಷ್ಟೊತ್ತು ತೋರಿಸ್ತೇವೆ.